ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಬಂಧನ ವಿಚಾರ ಬೇಸರ ವ್ಯಕ್ತಪಡಿಸಿದ ನಾರಾಯಣಗೌಡ ತಾಯಿ ಗೌರಮ್ಮ ಮಗನನ್ನ ಕೂಡಲೇ ಜೈಲಿಂದ ಬಿಡುಗಡೆಗೊಳಿಸುವಂತೆ ಒತ್ತಾಯ ಮಾಡಿರುವಂತದ್ದು. ಮಗನನ್ನ ಕೂಡಲೇ ರಿಲೀಸ್ ಮಾಡದೆ ಹೋದ್ರೆ ಅನ್ನ ನೀರು ಬಿಟ್ಟು ಪ್ರಾಣ ಕಳೆದುಕೊಳ್ತೀನಿ, ಇದಕ್ಕೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ನೇರ ಹೊಣೆ ಅಂತ ಎಚ್ಚರಿಕೆ ನೀಡಿದ್ದಾರೆ ತಾಯಿ ಗೌರಮ್ಮ.
ಏನಪ್ಪ ಸಿದ್ದರಾಮಯ್ಯ, ನನ್ನ ಮಗ ಮಾಡಿದ್ ಏನ್ ತಪ್ಪು? ಶಿವಕುಮಾರ, ನೀವು ಈ ತರ ಮಾಡಿದ್ರಲ್ಲ. ನಮ್ಮ ಮಗ ಹೋಗಿರೋದಕ್ಕೋಸ್ಕರ ನಾವು ಇಷ್ಟು ಪಿಲಿಂಗಾಗಿದ್ದು ನಾವು ಏನು ಮಾತಾಡಕ್ಕೂ ಸದ ನಮಗೆ ಗೊತ್ತೇ ಅಲ್ವಲ್ಲ. ನನ್ನ ಮಗ ಅಷ್ಟು ಕಷ್ಟದೇ ಓಡಾಡ್ತಿದ್ದಾನೆ, ಹೋರಾಡ್ತಿದ್ದಾನೆ. ಕರ್ನಾ ನಿಮ್ಮ ಸಂಘ ಕರ್ನಾಟಕಕ್ಕಾಗಿ ಎಷ್ಟು ಹೋರಾಡ್ತಿದ್ದಾನೆ ನನ್ನ ಮಗ. ನಿಮ್ಗೆ ಅಷ್ಟು ಅರಿವಿಲ್ವೇ? ನಿಮಗೆ ನಾಚಿಕಾಗಲ್ವಾ? ಈ ತರ ನನ್ನ ಮಗನ್ ತಾಂಡಾಗ ಹಾಕಿದ್ರಲ್ಲ. ನನ್ನ ಮಗ ಕನ್ನಡ ಕನ್ನಡ ಅಂತ ಎಷ್ಟು ಹೋರಾಡಿ ಇದ್ ಮಾಡ್ತಾನೆ, ಇಷ್ಟು ಜನಕ್ಕೋಸ್ಕರ ಸಾಯ್ತಾನೆ. ನಿಮ್ಗೇನ್ ಮರ್ಯಾದೆ ಇಲ್ವಾ? ನೀವು ಮರ್ಯಾದೆ ನನ್ನ ಮಗನ್ ಬಿಡ್ಲಿಲ್ಲ ಅಂದ್ರೆ ನಾನ್ ಮಾತ್ರ ಅನ್ನ ನೀರು ಬಿಟ್ಟು ಸಾಯ್ತೀನಿ. ಅವಾಗ ಗೌಡನ ಫ್ಯಾಮಿಲಿ ಏನಾಯ್ತು ಅಂತ ನೀನ್ ನೋಡುವಂತಿ ನೋಡಿ ನಿನಗ್ ಮನೆ ಬಾಕ್ಲಿ ಬಂದು ಸತ್ಯಾಗ್ರಹ ಮಾಡ್ತೀವಿ, ಊಟ ಇಲ್ದಲೆ ಸಾಯ್ತೀವಿ. ಅದಕ್ಕೋಸ್ಕರ ನನ್ನ ಮಗನ್ನ ಖಂಡಿತ ನೀವು ಬಿಡಬೇಕು ಅಂತ ನಾನು ಕೇಳ್ಕೊತಿದ್ದೀನಿ. ಸಂಕಟದಾನೆ ನಾವ್ ಅವನ ಸಂಕಟ ನಾವು ನೋಡಕ್ಕಾಗಲ್ಲ. ತಗೊಂಡೋಗಿದ್ದ ಅವನ ಹೆಂಡತಿ ನನ್ನ ತಂಗಿ ಮಗಳು ತಗೊಂಡೋಗಿದ್ದ ಊಟನೂ ಸತ ಕೊಟ್ಟಿಲ್ಲ, ಮಾತ್ರ ಕೊಟ್ಟಿಲ್ಲ. ನನ್ನ ಮಗ ಏನ್ರ ಹೆಚ್ಚು ಕಮ್ಮಿ ಆದ ಅಂದ್ರೆ ನಿಮ್ಗೇನು ಆಗತ್ತೆ, ಶಿಕ್ಷೆ ಇಲ್ಲ. ನಿಮ್ ಮನೆ ಬಾಕ್ಲಿಗೆ ಬಂದು ಏನ್ ಮಾಡ್ತೀವಿ ಅನ್ನೋದು ನಿಮ್ಗೆ ಅರಿವಿರ್ಲಿ, ಮರ್ಯಾದೆ ಇರ್ಲಿ. ಮರ್ಯಾದೆ ಮಾತಾಡ್ತಿದೀನಿ, ಆ ಮರ್ಯಾದೆ ನೀವು ಉಳಿಸ್ಕೋಬೇಕು ಅಂದ್ರೆ ನನ್ನ ಮಗನ್ ಬೇಗ ನೀವು ಬಿಡ್ಬೇಕು, ಬಿಡುಗಡೆ ಮಾಡ್ಬೇಕು. ಬೇಡಪ್ಪ, ಊ ದನಕ ದೊಡ್ಡ ಬರ ಅನ್ನಿಸ್ಕೋಬೇಡ, ನೆಮ್ಮದಿಯಾಗಿ ನಿನ್ನ ಆರೋಗ್ಯ ಕಾಪಾಡ್ಕೋ, ನೀನ್ ಚೆನ್ನಾಗಿರಪ್ಪ ಅಂತ ಹೇಳಿದ್ರು ಕೂಡ ಕನ್ನಡಕ್ಕೋಸ್ಕರ ನನ್ನ ಮಗ ಇಷ್ಟು ಹೋರಾಡಿದ್ದಕ್ಕೆ ಇಂಥ ಬಹುಮಾನ ನೀವು ಕೊಟ್ಟಿದ್ದೀರಾ. ಮರ್ಯಾದೆಯಿಂದ ನನ್ನ ಮಗನ್ನ ಬಿಡುಗಡೆ ಮಾಡ್ಲಿಲ್ಲ ಇವತ್ತು ನಾಳೆ ಅಂದ್ರೆ ನಾವು ಅನ್ನ ನೀರು ಬಿಟ್ಟು ನಿನ್ ಮನೆ ಬಾಗ್ಲಿಗೆ ಬಂದು ಸಾಯ್ತೀವಿ. ಏನಪ್ಪ ಕನ್ನಡಿಗರು ನಮ್ಮ ಮಗನಿಗೆ ಕೊಟ್ಟಂತ ಬಹುಮಾನ, ನಿಮ್ಗೋಸ್ಕರ ಹೋರಾಡಿ ನನ್ನ ಮಗ ಇಷ್ಟೆಲ್ಲ ಮಾಡ್ಬೇಕಾರೆ ನೀವೇನ್ ಬಹುಮಾನ ಕೊಟ್ರಿ? ನನ್ನ ಮಗನಿಗೆ ಊಟ ನೀರು ಇಲ್ದೆ ಮಾತ್ರೆ ಇಲ್ದರೆ ಜೈಲೊಳಗ್ ನನ್ನ ಮಗ ಒಂದ್ ದಿವ್ಸ ಒಂದ್ ರಾತ್ರಿ ಎಲ್ಲ ಊಟ ಇಲ್ದೆ ಕೊರಗ್ತಿದಾನಲ್ಲ, ಎತ್ಕೊಂಡು ನನಗೆ ಎಷ್ಟು ಸಂಕಟ ಆಗುತ್ತೆ, ನಿಮ್ಗೆ ಅರಿವಾಗಲ್ವಾ? ಬೇಗ ನೀವು ಹೋರಾಡಿ ನನ್ನ ಮಗನ ಬಿಡಿಸಿ ಈಚೆಗೆ ತಗೊಂಬನ್ನಿ. ನನ್ನ ಮಗ ಬರೋವರೆಗೂ ನಾವು ಅನ್ನ ನೀರು ಏನು ತಿನ್ನಲ್ಲ. ನೀವು ಬೇಗ ಮಾಡ್ಬೇಕು, ಅದು ಮಾಡ್ತೀರಾ ಅಂತ ನಾನು ನಂಬಿದೀನಿ. ನೀವು ಕನ್ನಡಿಗರು ಅದಕ್ಕೆ ಸೇರಿ ನೀವು ಹೋರಾಡಿ ನೀವು ನನ್ನ ಮಗನ ಈಚೆಗೆ ತಗೊಂಬನ್ನಿ. ನನ್ನ ಮಗ ಏನು ದರೋಡಿ ಮಾಡಿದ್ನ ಇಲ್ಲ ಕಳ್ತನ ಮಾಡಿದ್ನ? ನನ್ನ ಮಗ ಕನ್ನಡ ಕನ್ನಡ ಅಂತ ಹೋರಾಡಿದ್ದಕ್ಕೆ ನನ್ನ ಮಗನಿಗೆ ಕೊಟ್ಟ ಬಹುಮಾನ ಭಾರಿ ದೊಡ್ಡದಾಗೈತೆ ಬಿಡಪ್ಪ, ಸಾಕು ಶಿವಕುಮಾರ್.
ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿ ಹಾಗೂ ಪಿಯುಸಿ ಕಾಲೇಜು ಒಮ್ಮೆ ಭೇಟಿ ನೀಡಿ. ಯಶಸ್ಸು ವಿದ್ಯಾಕೇಂದ್ರ, ಮಾರುತಿನಗರ ಹಾಗೂ ಸೋಮಶೆಟ್ಟಿಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಒಂದು ಏಳು ಹಾಗೂ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.